ಬನ್ನಿ, ಇವತ್ತೊಂದು ಒಳ್ಳೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಸ್ವಲ್ಪ ಆಯಿಲ್ ಹಾಕೋತೀನಿ. ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕ್ಕೋಬೇಕು, ಯಾಕೆಂದರೆ ಅವಲಕ್ಕಿ ತುಂಬ ಚೆನ್ನಾಗಿ ಬರಬೇಕು, ಟೇಸ್ಟಿಯಾಗಿರಬೇಕು ಅಂದರೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಗ್ಗರಣೆ ಡಬ್ಬಿ ತೊಗೊಂಡಿದ್ದೀನಿ. ಸಿಂಪಲಾಗಿ ರುಚಿಕರವಾಗಿ ಮಾಡ್ಕೋಬೋದು. ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸ್ವಲ್ಪ ಎಣ್ಣೆ ಕಾಯಬೇಕು, ವೆಯ್ಟ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಎಣ್ಣೆ ಕಾದಿದೆ ಅನ್ನಿಸ್ತಿದೆ ಅನಿಸುತ್ತೆ. ಸ್ವಲ್ಪ ಸಾಸಿವೆ ಹಾಕೋತೀನಿ. ಸಾಸಿವೆ ಸ್ವಲ್ಪ ಚಟಪಟ ಸಿಡಿಲಿ. ಸಾಸಿವೆ ಸಿಡಿದ ನಂತರನೇ ನಾವು ಜೀರಿಗೆ, ಉದ್ದಿನಬೇಳೆ ಅದನ್ನೆಲ್ಲ ಹಾಕೋಬೇಕಾಗತ್ತೆ. ಜೀರಿಗೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಇಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಡಲೆಕಾಯಿ ಬೀಜನೂ ಹಾಕ್ಕೊಂಡಿದ್ದೀನಿ. ಕಡಲೆಕಾಯಿ ಬೀಜ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕೋಬೇಕು. ಒಗ್ಗರಣೆ ಡಬ್ಬಿಲಿ ಅಷ್ಟೇ ಇದ್ದಿದ್ದು ಹಾಕೋತೀನಿ. ನೋಡಿ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಇನ್ನೊಂದು ಸ್ವಲ್ಪ ಬೇಕು ಅನ್ಸಿದ್ರೆ ಹಾಕೋತೀನಿ. ಈಗ ನೋಡಿ, ಈರುಳ್ಳಿ ಮತ್ತು ಹಸಿ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಹಾಕೋತೀನಿ.
ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಯಾರ್ಯಾರು ಲೈವ್ ಜಾಯಿನ್ ಆಗಿದ್ದೀರಾ, ಹಾಗೆ ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರು ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಸ್ವಲ್ಪ ಫ್ರೈ ಆಗಲಿ. ನೀಟಾಗಿ ಫ್ರೈ ಆಗಲಿ. ಈಗ ಇದಕ್ಕೆ ಅರಿಶಿನ ಹಾಕೋತೀನಿ. ನೋಡಿ, ಅರಿಶಿನ ಪುಡಿ, ಎಣ್ಣೆ ಸಾಕು ಅಂತ ಅನ್ಕೋತೀನಿ. ಯಾಕಂದರೆ ನೋಡಿ, ತಳದಲ್ಲೆಲ್ಲ ಸ್ವಲ್ಪ ಎಣ್ಣೆ ಇದೆ. ಕಮ್ಮಿ ಆಯಿತು ಅಂದರೆ ಹಾಕೋಬೋದು ಈರುಳ್ಳಿ ಮೇಲೆ, ಏನಾಗೋದಿಲ್ಲ. ಇದು ಫ್ರೈ ಆಗಲಿ. ಅಷ್ಟರಲ್ಲಿ ಸ್ವಲ್ಪ ತೆಂಗಿನ ತುರಿನ ತುರ್ಕೋತೀನಿ.
ಇನ್ನೊಂದು ಕಡೆ ಬೆಳಗ್ಗೆ ಬಿಸಿನೀರು ಕುಡ್ದಿದ್ದಾಗಿದೆ, ಕಾಣಿಸ್ತಾ ಇದೆಯಾ? ಇನ್ನೊಂದು ಕಡೆ ಒಂದು ಇನ್ನೊಂದು ಒಲೆ ಮೇಲೆ ನೋಡಿ ಕಾಫಿಗೆ ಇಡ್ತಾ ಇದ್ದೀನಿ. ಕಸದ ಗಾಡಿ ಬಂತೇನ್ರಿ? ರೀ ಕಾಫಿಗೆ ಇಟ್ಟಿದ್ದೀನಿ. ಸಾರಿ ಸ್ನೇಹಿತರೆ, ಕಸದ ಗಾಡಿ ಬಂದಿತ್ತು, ಹಾಗಾಗಿ ಕಸ ಹಾಕೋಣ ಅಂತೇಳಿ ಹೋಗಿದ್ದೆ. ಟೊಮೊಟೊನ ಆ್ಯಡ್ ಮಾಡಿದೆ.
ಇನ್ನೊಂದು ಕಡೆ ಕಾಫಿಗೆ ಇಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಒಂಚೂರು ಸಕ್ಕರೆ ಹಾಕೋತೀನಿ. ಎಲ್ರದ್ದು ಕಾಫಿ ಆಯ್ತಾ ಹೇಳಿ. ತೆಂಗಿನಕಾಯಿನ ತುರ್ಕೋತಾ ಇದ್ದೀನಿ. ತೆಂಗಿನಕಾಯಿ ಈ ಥರ ಚಕ್ಕೆ ಥರ ಬಂದ್ಬಿಟ್ಟಿದೆ, ಹಾಗಾಗಿ ತುರಿಯೋದಿರುತ್ತಲ್ವ, ಸಣ್ಣಕ್ಕೆ ತುರಿತಾ ಇದ್ದೀನಿ. ಈ ಕಾಫಿ ಜೊತೆ ನೀರು.
ಏನಾಯ್ತು?
ಹಾಂ, ಏ ಇಟ್ಟು ಆಯಿತು, ಇನ್ನೇನು ಕಾಯ್ತು, ಏನು ಟೈಮ್ ಆಗಲ್ಲ ಇರು.
ಏನಾಯ್ತು?
ಪಾಪ ಬರ್ತಾನೆ ಅವನು, ಅವ್ನ ಪಾಟಿಗವನು ಮುಗಿಸ್ ಮುಗಿಸ್ಕೊಂಡು ಬರ್ತಾನೆ, ಎರಡು ನಿಮಿಷ ಇರು.
ನಾನು ಹೇಳಿರಲ್ಲ ಮನೇಲಿ.
ಅವನೇನು ಕರಿ ಕರ್ಕೊಂಬರಕ್ಕೆ ಹೋಗ್ಬೇಡ ನೀನು,
ಹೋಗ್ಬಿಟ್ಟು ಅಲ್ಲಿಂದ ತಿಂಡಿ ತಿನ್ಕೊಂಡು ಅವ್ನು ಸ್ನಾನ ಮಾಡ್ಕೊಂಡು
ಹೋಗ್ತಾನೆ ಅವನ ಪಾಡಿಗೆ ಅವನು.
ಬಂದು ಬಂದು ಅವನ ಹತ್ರ
ಅವನೇನು ಹೋಗಲ್ಲ, ನೀನು ಹೋಗು.
ತಿನ್ನ ಕೊಡ್ಬೇಕಾಯ್ತು ತಿನ್ನೋದು.
ಹಾಂ ಹೌದಾ, ಸರಿ ಆಫ್ ಮಾಡ್ತೀನಿ.
ಹಾಂ, ತಿಂಡಿ.
ಅವ್ರಿಗೆ ಟೈಮ್ ಆಯ್ತಂತೆ, ಹಂಗಾಗಿ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ. ತಿಂಡಿ ತಿನ್ನುವಾಗ ಕೊಡು ಕಾಫಿನ, ಇವಾಗ ಬೇಡ ಅಂದ್ಕೊಂಡು ಸ್ನಾನಕ್ಕೆ ಹೋದ್ರು. ಮಾರ್ನಿಂಗು ಹೆಲ್ದಿ ಡ್ರಿಂಕ್ಸ್ ಮಾಡ್ತೀನಿ ಸ್ನೇಹಿತರೆ. ಈಗ ಆಲ್ರೆಡಿ ಒಂದು ಟೂ ತ್ರೀ ವೀಕ್ಸಿಂದ ಮಾಡೇ ಇಲ್ಲ, ಮಾಡಬೇಕು. ನೆಕ್ಸ್ಟು ನಾನು ಮಾಡಿದಾಗ ತೋರಿಸ್ತೀನಿ ಯಾವ್ಯಾವುದು ಹೆಲ್ದಿ ಡ್ರಿಂಕ್ಸ್ ಮಾಡ್ತೀನಿ ಅಂತ. ಎ ಬಿ ಸಿ ಜ್ಯೂಸ್ ಆಗಿರ್ಬೋದು, ಬೀಟ್ರೂಟ್ ಜ್ಯೂಸ್ ಆಗಿರ್ಬೋದು, ಕ್ಯಾರೆಟ್ ಜ್ಯೂಸು, ಆಮೇಲೆ ನೆಲ್ಲಿಕಾಯಿ, ಈ ಥರ ಜ್ಯೂಸ್ ಮಾಡಿಕೊಡ್ತಾ ಇರ್ತೀನಿ. ಆಮೇಲೆ ಇದು ಸೋರೆಕಾಯಿ ಬರುತ್ತೆ ನೋಡಿ, ಕುಂಬಳಕಾಯಿ, ಸೋರೆಕಾಯಿ, ಆ ಥರ ಜ್ಯೂಸ್ ಎಲ್ಲ ಕೊಡ್ತೀನಿ. ಸೋರೆಕಾಯಿ ಜ್ಯೂಸು ಕೊಲೆಸ್ಟ್ರಾಲ್ ತುಂಬ ಒಳ್ಳೆಯದು.
ಇವತ್ತು ಗುರುವಾರ, ಬೇಗ ಪೂಜೆ ಬೇರೆ ಮಾಡಬೇಕು. ನೋಡಿ, ಈ ಥರ ತುರಿದಿಟ್ಕೊಂಡಿದ್ದೀನಿ. ಕೊಬ್ಬರಿ ತುರಿತೀವಲ್ಲ ಆ ಥರ ಹಸಿ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಉಪ್ಪು ಹಾಕೋಣ. ಇದಕ್ಕೆ ಉಪ್ಪು ಹಾಕೋಣ. ಉಪ್ಪು ಹಾಕೊಳ್ಳೋಣ. ಅವಲಕ್ಕಿ ಸ್ವಲ್ಪ ಜಾಸ್ತಿನೇ ಇದು ಮಾಡಿದ್ದೀನಿ, ಏಕೆಂದರೆ ನನ್ನ ಮಗನಿಗೆ ಸಿಹಿ ಅವಲಕ್ಕಿ ಇಷ್ಟಪಡ್ತಾನೆ ಅವನು. ಒಂದು ಸ್ವಲ್ಪ ಸಿಹಿ ಅವಲಕ್ಕಿ ಮಾಡ್ಕೊಟ್ಬಿಡ್ತೀನಿ ಅವನಿಗೆ, ಹಾಗಾಗಿ ಕೊಡ್ತೀನಿ ಅವನಿಗೆ ಸಿಹಿ ಅವಲಕ್ಕಿ ಅಂದರೆ ಇಷ್ಟ. ಸ್ನ್ಯಾಕ್ಸಿಗೆ ಅವನು ಸಿಹಿ ಅವಲಕ್ಕಿ ತೊಗೊಂಡೋಗ್ತಾನೆ ಒಂದೊಂದು ಸರಿ, ಇಷ್ಟಪಡ್ತಾನೆ. ಅದಕ್ಕೆ ಒಂದು ಸ್ವಲ್ಪ ಸಿಹಿ ಅವಲಕ್ಕಿ ಕೊಡ್ತೀನಿ. ಇದ್ದೀನಿ ನೋಡಿ, ಅವಲಕ್ಕಿನ ನೆನೆಸಿ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ. ಈಗ ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಸಿಮ್ಮಲ್ಲೇ ಇಟ್ಕೊಂಡಿರ್ಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಕೂಡ ಆ್ಯಡ್ ಮಾಡ್ಕೊಬಿಡ್ತೀನಿ. ನೋಡಿ, ತೆಂಗಿನಕಾಯಿ ಸ್ವಲ್ಪ ತುರಿದಿಟ್ಕೊಂಡಿದ್ದೆ, ಆ್ಯಡ್ ಮಾಡ್ಕೊತೀನಿ. ಈಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಬಿಡೋಣ. ಕೊತ್ತಂಬರಿ ಸೊಪ್ಪು ತೊಳೆದಿದ್ದೀನಿ. ಈ ಥರ ಕತ್ರಿನಲ್ಲೇ ಕಟ್ ಮಾಡ್ಕೊಬಿಡೋದು. ಎಲ್ರದ್ದು ಕಾಫಿ ಆಯಿತಾ ಹೇಳಿ ನನಗೆ. ಯಾರ್ಯಾರು ಲೈವ್ ಜಾಯ್ನ್ ಆಗಿದ್ದೀರಾ, thank you so much. ಎಲ್ಲರಿಗೂ ಶುಭ ಮುಂಜಾನೆ ಹೇಳ್ತೀನಿ. ಈಗ ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ?
ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊ ಸಿಮ್ಮಲ್ಲೇ ಇಟ್ಟಿದ್ದೀನಿ. ನಾನು ಇದನ್ನು ಅವಲಕ್ಕಿ ಹೆಂಗಪ್ಪ ಮಾಡ್ತೀನಿ ಅಂದರೆ, ಅಳತೆ ಒಬ್ಬರಿಗೆ ಒಂದು ಇಡಿ, ಒಂದು ನೋಡಿ ಕೈ ಮುಷ್ಟಿ ತುಂಬ ಒಂದು ಇಡಿ ಆದರೆ ಒಬ್ಬರು ನೀಟಾಗಿ ಹೊಟ್ಟೆ ತುಂಬ ತಿನ್ಬೋದು. ಆ ಥರ ಅಳತೆ ಪ್ರಕಾರ ನಾನು ಕೈ ಮುಷ್ಟಿನಲ್ಲಿ ಐದು ಇಡಿ ಹಾಕಿದ್ದೀನಿ. ಯಾಕಂದರೆ ನನ್ನ ಮಗ ಬಾಕ್ಸಿಗೂ ತೊಗೊಂಡೋಗ್ಬೇಕಲ್ವ, ಹಾಗಾಗಿ ಸ್ವಲ್ಪ ಉಳಿದಿರತ್ತೆ, ಮಧ್ಯಾಹ್ನ ನಾನೇ ತಿನ್ಕೋತೀನಿ, ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ನೋಡಿ ಎಷ್ಟು ಉಡಿ ಉಡಿಯಾಗಿ ಬಂದಿದೆ ಅವಲಕ್ಕಿ. ಮುದ್ದು ಮುದ್ದೆ ಮಾಡಬಾರ್ದು ಅವಲಕ್ಕಿನ, ಈ ಥರ ಉಡಿ ಉಡಿ ಉಡಿಯಾಗಿ ಬಂದು ಬಂದಿರಬೇಕು. ಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ತೆಂಗಿನಕಾಯಿನ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪನೇ ಹಾಕಿದ್ದೀನಿ ತೆಂಗಿನಕಾಯಿನ. ಉಪ್ಪು ಈ ಟೈಮಲ್ಲಿ ಒಂದು ಸ್ವಲ್ಪ ಉಪ್ಪು ನೋಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಉಪ್ಪು ಸಾಕು ಅಂತ ಅನ್ನಿಸ್ತಾ ಇದೆ. ಉಪ್ಪು ಸರಿ ಇದೆ ಸ್ನೇಹಿತರೆ, ಉಪ್ಪೇನು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಇಷ್ಟಾದರೆ ರುಚಿಕರವಾದಂತಹ ಅವಲಕ್ಕಿ ರೆಡಿ ಇದೆ. ಈಗ ಇದನ್ನು ಕ್ಲೋಸ್ ಮಾಡಿ ಲಿಡ್ ಆಫ್ ಮಾಡಿದ್ದೀನಿ. ಸ್ವಲ್ಪ ಮೆತ್ತಗಾಗುತ್ತೆ ಹಾಗೆ ಬಿಟ್ಟರೆ. ಇನ್ನೊಂದು ಕಡೆ ಹೇಳಿದ್ನಲ್ವ ನನ್ನ ಮಗನಿಗೆ ಸಿಹಿ ಅವಲಕ್ಕಿ ಇಷ್ಟ ಅಂಥೇಳಿ, ಬನ್ನಿ ಅದನ್ನು ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳ್ತೀನಿ. ಅವನಿಗೆ ತುಂಬ ಇಷ್ಟ ಸಿಹಿ ಅವಲಕ್ಕಿ ಅಂದರೆ. ಎಲ್ಲ ಇಲ್ಲಿ ಒಂದು ಸ್ವಲ್ಪ ಇಟ್ಕೊಂಡ್ಬಿಟ್ಟಿದ್ದೀನಿ, ಬೇಜಾರು ಮಾಡ್ತೀನಿ. ನೋಡಿ ಅವಲಕ್ಕಿ ನೆನೆಸಿದ್ನಲ್ಲ, ಅದಕ್ಕೇ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದರಲ್ಲೇ ನೆನೆಸಿರೋ ಅವಲಕ್ಕಿನೇ ಎತ್ತಿಟ್ಕೊಂಡಿರ್ತಕ್ಕಂಥದ್ದು. ಇದನ್ನು ಸ್ವಲ್ಪ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ನಿಮಿಷ.
ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹಾಲು ಇಟ್ಕೊಂಡಿದ್ನಲ್ಲ, ಈ ಹಾಲನ್ನ ಬಿಸಿ ಮಾಡ್ಕೊಂಡಿದ್ದೀನಿ ಸಕ್ಕರೆ ಹಾಕ್ಕೊಂಡು. ಇದನ್ನು ಹಾಂ ಬಂದ
ಬಂದ.
ಇದಕ್ಕೆ ಹಾಕ್ಕೊಳ್ಳೋಣ. ಅವನಿಗೆ ಈ ಥರ ಅವಲಕ್ಕಿ ತುಂಬ ಇಷ್ಟಪಟ್ಕೊಂಡು ತಿಂತಾನೆ ಇದ್ರೆ ಸ್ನ್ಯಾಕ್ಸಿಗೆ ತೊಗೊಂಡೋಗ್ಬಿಡ್ತಾನೆ. ಜಾಸ್ತಿನೇ ಮಾಡಿದ್ದೀನಿ. ತೆಂಗಿನಕಾಯಿ ಆಮೇಲೆ ಅವಲಕ್ಕಿ ಸ್ವಲ್ಪ ಸಕ್ಕರೆ ಹಾಕಿ ಕುದಿಸಿರ್ತಕ್ಕಂಥ ಹಾಲು ಹಾಕಿದ್ದೀನಿ ಅಷ್ಟೇ. ಬೇಕು ಅಂದರೆ ಇದಕ್ಕೆ ಏಲಕ್ಕಿ ಕಾಯಿ ಹಾಕ್ಕೋಬೋದು. ಇದು ನೆಂದರೆ ಇನ್ನೂ ಸೂಪರಾಗಿರುತ್ತೆ. ಅವ್ನು ತೊಗೊಂಡೋಗ್ತಾನೆ. ನೋಡಿ, ಇಷ್ಟಿದೆ, ಇಷ್ಟೇ. ಇದು ಸ್ನ್ಯಾಕ್ಸು ಮಾರ್ನಿಂಗು ನನಗೆ ಸ್ಕೂಲಿಗೆ ಸ್ನ್ಯಾಕ್ಸು ರೆಡಿ ಇದೆ. ಸಿಹಿ ಅವಲಕ್ಕಿ ಈ ಥರ ಮನೇಲೇ ಮಾಡಿ ಕಳಿಸಿ
ಇನ್ನೂ ಸ್ವಲ್ಪ ಹಾಲು ಹಾಕಮ್ಮ.
ಸಾಕು. ತುಂಬ ತೆಳ್ಳಗಿದೆ ನೋಡಿ ಇಲ್ಲಿ, ನೋಡಿ. ಅವನಿಗೀಗ ಒಂದು ಸ್ಪೂನ್ ತಿನ್ನಿಸ್ಬೇಕಂತೆ. ಅವನು ಮಾರ್ನಿಂಗ್ ಆರು ಆರು ಗಂಟೆಗೆ ಫೀಲ್ಡಿಗೆ ಹೋಗಿರ್ತಾನೆ.
ಬಿಸಿ ಅಲ್ಲ?
ಹ್ಞೂ, ಬಿಸಿ ಐತೆ ಹಾಲು, ಬಿಸಿ ಐತೆ, ಅದು ತಣ್ಣಗಾಗುತ್ತೆ ಬಿಡು, ಅದು ನೆನೆಯುತ್ತೆ ಅವಲಕ್ಕಿ ನೀಟಾಗಿ. ಸಿಹಿ ಸಾಕಾ?
ಹ್ಮ್ ಬೇಕು ಸ್ವಲ್ಪ.
ಇನ್ನು ಬೇಕಾ? ಸಾಕು, ಜಾಸ್ತಿ ಸಿಹಿ ತಿನ್ಬಾರ್ದು.
ಬೇಕಮ್ಮ ಸ್ವಲ್ಪ ನಿಜ.
ಅವನಿಗೇನೋ ಇನ್ನೂ ಸ್ವಲ್ಪ ಸ್ವೀಟ್ ಬೇಕಂತೆ. ನಾನು ಕಾಫಿಗೆ ಇಟ್ಟಿದ್ನಲ್ಲ ಅದೇ ಹಾಲು ಹಾಕಿದ್ದೀನಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ. ಇದಕ್ಕೆ ಬೆಲ್ಲನಾರು ಹಾಕ್ಕೋಬೋದು. ಈ ಥರ ಸ್ನ್ಯಾಕ್ಸ್ನ ಮನೆಗೆ ಪ್ರಿಪೇರ್ ಮಾಡಿ ಕಳಿಸಿದ್ರೆ ಮಕ್ಕಳಿಗೆ ಈ ಬಿಸ್ಕೆಟು, ಬ್ರೆಡ್ಡು ಈ ಥರ ಎಲ್ಲ ಕಳಿಸ್ಬೇಡಿ ಸ್ನೇಹಿತರೆ. ಹೋಮ್ ಮೇಡ್ ಏನಾದರೂ ರೆಸಿಪಿ ಈ ಥರ ಮಾಡಿಬಿಟ್ಟು ಕಳಿಸಿ. ಇಲ್ಲಾಂದರೆ ಫ್ರೂಟ್ಸ್ಗಳಿರುತ್ತಲ್ಲ, ಫ್ರೂಟ್ಸ್ ಕಳಿಸಿ. ನಾನು ಬಿಸ್ಕೆಟ್ ಸ್ವಲ್ಪ ಕಮ್ಮಿ ಕಳಿಸೋದು, ಕಳಿಸ್ತೀನಿ, ಕಳಿಸೋದೇ ಇಲ್ಲ ಅಂತಲ್ಲ. ಅನಿವಾರ್ಯ ಇದ್ದಾಗ ಏನೂ ಇಲ್ಲಪ್ಪ ಮನೇಲಿ, ಏನೂ ಮಾಡೇ ಇಲ್ಲ ಅನ್ನೋ ಟೈಮಲ್ಲಿ ಕಳಿಸ್ತೀನಿ. ಮಾಡಿದರೆ ಖಂಡಿತ ಕಳಿಸಲ್ಲ. ಅವನಿಷ್ಟೇ ನನಗೆ ಬೇಡ ಅಂದರೂ ನಾನು ಬಾಕ್ಸಿಗೆ ಹಾಕಿ ಇಟ್ಟಿರ್ತೀನಿ. ಇದನ್ನು ಒಂದು ಬಾಕ್ಸಿ ನೋಡಿ, ಈ ಥರ ಬಾಕ್ಸ್ ಇದೆಯಲ್ಲ, ಇದಕ್ಕೆ ಹಾಕಿ ಕಳಿಸ್ತೀನಿ. ಅವನಿಗೆ ಹನ್ನೊಂದು ಗಂಟೆಗೆ ಸ್ನ್ಯಾಕ್ಸಿಗೆ ಬಿಡ್ತಾರೆ. ಒನ್ ಓ ಕ್ಲಾಕಿಗೆ ಸ್ವಲ್ಪ ನಾನು ಇಷ್ಟೊಂದು ಅವಲಕ್ಕಿ ಹಾಕಿದ್ದೀನಲ್ವ ಸ್ನ್ಯಾಕ್ಸಿಗೆ, ಸ್ವಲ್ಪ ಖಾರದ ಅವಲಕ್ಕಿ ಕಡಿಮೆ ಮಾಡಿರ್ತೀನಿ. ಯಾಕಂದರೆ ಇದೇ ಹೊಟ್ಟೆ ತುಂಬಿರುತ್ತೆ, ಅದನ್ನು ಜಾಸ್ತಿ ಕಳಿಸ್ಬಿಟ್ರೆ ಬಿಟ್ಕೊಂಬಂದ್ಬಿಡ್ತಾನೆ. ಅದಕ್ಕೆ ಏನು ಮಾಡ್ತೀನಪ್ಪ ಅಂದರೆ, ಇದು ಸ್ವಲ್ಪ ಜಾಸ್ತಿ ಇದೆ ಅಲ್ವಾ, ಅದನ್ನು ಸ್ವಲ್ಪ ಪ್ರಮಾಣನ ಕಡಿಮೆ ಮಾಡಿ ಕಳಿಸಿರ್ತೀನಿ.
ಅವರ ಸ್ಕೂಲಲ್ಲಿ ಡ್ಯೂಟಿ ಇರುತ್ತೆ ಒಂದೊಂದು ಸರಿ ಸಿಕ್ಸ್ ಸ್ಟ್ಯಾಂಡರ್ಡ್ ಮಕ್ಳಿಗೆ ಮಾತ್ರ. ಏನಪ್ಪ ಅಂದರೆ ಅಂದರೆ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರಲ್ಲ, ಅವ್ರನ್ನ ಸೇಫ್ಟಿಯಾಗಿ ಬಿಟ್ಟಾಗ ಇವರು ನೀಟಾಗಿ ಪೇರೆಂಟ್ಸ್ ಹತ್ರ ಬಿಡಬೇಕು. ಟೀಚರ್ಸ್ ಜೊತೆ ಇವ್ರುಗಳು ಸೇರ್ಕೊಂಡಿರ್ತಾರೆ ಸ್ಕೂಲ್ ಬಿಟ್ಟಾಗ. ಆ ಥರ ಡ್ಯೂಟಿ. ಮೆಟ್ಲಲ್ಲಿ ಎಲ್ಲ ಮೆಟ್ಲಿದೆ ಅಲ್ವಾ, ಅಲ್ಲಿಂದ ಮಕ್ಳುಗಳು ಸ್ಕಿಡ್ ಆಗ್ಬೋದು. ಹಾಗಾಗಿ ನಾಲ್ಕು ನಾಲ್ಕು ಮೆಟ್ಲು, ಮೂರು ಮೂರು ಮೆಟ್ಲು ಮೆಟ್ಲುಗಳಲ್ಲಿ ಇರ್ತಾರೆ ಇವರು ಅಲ್ವೇನಾ? ಆ ಥರ ಡ್ಯೂಟಿ ಇರುತ್ತೆ. ಏನೋ ಕೇಳ್ತಾರೆ ನೋಡಿ ಪಪ್ಪ.
ಆ ಬಿಡು.
ಹ್ಞೂ ಹಾಂ ನೋಡು ನೋಡಿ, ಸ್ನ್ಯಾಕ್ಸ್ ರೆಡಿ ಇದೆ. ಇನ್ನೊಂದು ಕಡೆ ಇದನ್ನು ಹಾಕ್ತೀನಿ. ಅವನು ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಡು ಬರ್ತಾನೆ. ಅವನು ಬೆಳಗ್ಗೆ ಆರು ಆರು ಕಾಲಿಗೆಲ್ಲ ಹೋಗ್ಬಿಟ್ಟಿರ್ತಾನೆ. ಅವನಿಗೇನೋ ಒಂದು ಹಾಕಿದ್ದೀವಿ, ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ. ಹಾಗಾಗಿ ನಾನು ಹೇಳಲಿಕ್ಕೆ ಹೋಗಲಿಲ್ಲ, ಹೋಗಲ್ಲ. ನೋಡಿ, ಚಿಕ್ಕ ಬಾಕ್ಸೇ ತೊಗೊಂಡಿದ್ದೀನಿ, ತುಂಬ ದೊಡ್ಡ ಬಾಕ್ಸ್ ಏನು ತೊಗೊಂಡಿಲ್ಲ. ಅವನಿಗೆ ಸ್ವಲ್ಪ ಅವಲಕ್ಕಿನ ಹಾಕ್ತೀನಿ ಅಷ್ಟೆ. ನೋಡಿ ಸಾಕೇನಾ?
ಹ್ಞೂ.
ನೋಡಿ, ಇಷ್ಟು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕೋಕ್ಕೆ ಹೋಗಲ್ಲ, ಸ್ವಲ್ಪನೇ ಹಾಕಿದ್ದೀನಿ. ಯಾಕೆಂದರೆ ಅವನು ಅದೇ ನಾನು ಹೇಳಿದ್ನಲ್ವ, ಸಿಹಿ ಅವಲಕ್ಕಿನೇ ತಿಂದಿರ್ತಾನೆ. ಹಾಗಾಗಿ
ಎಲ್ಲ ಹಾಕೋದು
ಕವರಿಗೆ ಹಾಕ್ಬೇಕು ಚಿನ್ನಿ, ಹಂಗೆ ಹಾಕ್ಬೇಡ ನೀನು.
ಕವರೆಲ್ಲ
ಬೈಲಿ ತಗೋಬಾ. ಏನದು ನೋಡಿ, ಕೊಡು, ಇಲ್ಲಿ ಇಡ್ತೀನಿ ಕೊಡು, ಇಲ್ಲಿಡೋ ಇಲ್ಲಿಡೋ, ಇಲ್ಲಿ ಮೇಲಿಡೋ, ವಾಸನೆ ಬಂದಿರುತ್ತೆ.
ಬ್ರಿಂಜಾಲ್.
ಒಂದು ಬಾಕ್ಸು ರೆಡಿ ಇದೆ ನೋಡಿ, ಲಂಚು ರೆಡಿ ಆಯಿತು. ಈ ಬ್ಯಾಗ್ ಇದೆಲ್ಲ ನಿಂದು ಲಂಚ್ ಬ್ಯಾಗ್ ಕೊಡೋ ಇಲ್ಲಿ, ನೀರು ತುಂಬ್ಕೊಂಡ ಕೊಡಿಲಿ.
ತುಂಬು.
ಒಂದು ನ್ಯಾಪ್ಕಿನ್ ಇಟ್ಟಿರ್ತೀನಿ ನೋಡಿ, ನ್ಯಾಪ್ಕಿನ್ನು
ಯಾರ್ಸಲ್ಲೇ ಇವತ್ತಲ್ಲ ಎಲ್ಲ ಯಾರ್ಸಿಲ್ಲ ಇದೇ ಬಂದಿಲ್ಲ ಇವತ್ತು.
ಒಂದು ನ್ಯಾಪ್ಕಿನ್ ಇಟ್ಟಿದ್ದೀನಿ. ಈ ಥರ ಬಾಟ್ಲ್ ಇಟ್ಟಿದ್ದೀನಿ, ವಾಟರ್ ಬಾಟ್ಲು ಹಾಫ್ ಲೀಟರು. ಬೇಕು ಅಂದರೆ ಅವ್ರ ಸ್ಕೂಲಲ್ಲಿ ನೀರಿದೆ, ಫಿಲ್ಟರ್ ವಾಟ್ರೇ ಇರುತ್ತೆ.
ಇದೇ ಮತ್ತೆ ನಿಜವಾಗ್ಲೂ ಬಂದಿರಲ್ಲ.
ಸಾಕಾಗಲಿಲ್ಲ ಅಂದರೆ ಅಲ್ಲೇ ತೊಗೊಂಡು ಕುಡಿತಾನೆ. ನಾನೊಂದು ಬಾಟ್ಲ್ ಇಟ್ಟು ಕಳಿಸಿರ್ತೀನಿ.
ಗಂಟೆ ಬಿಚ್ಚ ಹ್ಯಾಟ್ ಹಾಕೋದು ಯಾಕೆ ಹ್ಯಾಟ್ ಹಾಕ್ಬಿಟ್ಟು ಹೋಗಿ ಸುತ್ಕೊಂಡು ಹೋಗ್ಬೇಕು.
ತೆಗ್ದಿಲ್ಲಿ ಸೋಫಾ ಮೇಲೆ ಎಸಿತಾನೆ ಇರು.
ಮತ್ತೆ ಇಟ್ಕೊಂಡಿಲ್ಲ ಜಾಸ್ತಿ ಇಲ್ಲ.
ಇಕ್ಕಳ್ಳಿಲ್ವೇನೋ?
ಇಕ್ಕೊಂಡೆ.
ಮತ್ತೆ ಇಟ್ಟಿದ್ದಾರೆ.
ನನ್ನ ಹತ್ರ ಐತೆ, ಹೆಂಗ್ ಇಕ್ಕೊಂಬಿಡ್ತೀಯಾ?
ಇಕ್ಕೊಂಡೆ.
ನನ್ನ ಹತ್ರ ಐತಲ್ಲ.
ನೀನೇ ಇರ್ತಲ್ಲ, ಬಂದಿಲ್ಲ ರಾತ್ರಿ.
ಇಲ್ಲ, ನಾನು ಇಕ್ಕಿಲ್ಲ, ನಿಜವಾಗ್ಲೂ ಇಕ್ಕಿಲ್ಲ ನಾನು, ಸುಳ್ಳು ಹೇಳ್ಬಾರ್ದಂಗೆ.
ನೀನೇ ಇಕ್ಕಿದೆ ನೋಡಿ. ನೀನ.
ನೋಡಿ, ನಾಲ್ಕು ಎರಡು ದಿವಸ ಇಟ್ಕೊಂಡು ಹೊರಟೋದು ನೋಡು.
ಹ್ಞೂ, ಕಡಿಮೆ ಆಗಿದೆ.
ಹ್ಞೂ, ಎರಡು ದಿವಸಕ್ಕೆ.
ಬಾಟ್ಲು ನೀರಿಟ್ಟು ಕಳಿಸಿರ್ತೀನಿ. ಇಷ್ಟೇ ಸ್ನೇಹಿತರೆ, ಅವ್ನು ಚಾಕ್ಲೇಟು ಗೀಕ್ಲೇಟ್ ಏನು ಕೊಟ್ಟು ಕಳಿಸಲ್ಲ, ಇಷ್ಟು ಕೊಟ್ಟು ಕಳಿಸಿರ್ತೀನಿ. ಲಂಚ್ ಬ್ಯಾಗ್ ರೆಡಿ ಆಯಿತು. ತಗೊಳಪ್ಪ. ಹ್ಞೂ, ತಗೋ, ಇಲ್ಲಿಟ್ಟಿರ್ತೀನಿ. ಇನ್ನು ನಮ್ಮ ಹಸ್ಬೆಂಡಿಗೆ ಅವ್ರದ್ದು ಸ್ನಾನ ಆಗಿದೆ. ನಮ್ಮ ಮನೇಲಿ ಎಂಟೂವರೆ ಒಳಗೆ ಇಬ್ಬರು ಹೊರಟೋಗ್ಬಿಟ್ಟಿರ್ತಾರೆ. ನಮ್ಮ ಆಫ್ ನಮ್ಮ ಮನೆಯವ್ರದ್ದು ಡ್ಯೂಟಿ ಟೈಮಿಂಗ್ಸು ಮತ್ತು ನನ್ನ ಮಗಂದು ವ್ಯಾನ್ ಟೈಮಿಂಗ್ಸ್ ಒಂದೇ. ನೋಡಿ, ಬಿಸಿ ಬಿಸಿ ಆಗಿರ್ತಕ್ಕಂಥ ಅವಲಕ್ಕಿ ರೆಡಿಯಾಗಿದೆ. ನಾನು ಇಷ್ಟು ಮಾರ್ನಿಂಗು ನಂದು ರೊಟೀನ್ ಆಗಿರುತ್ತೆ. ನೆಕ್ಸ್ಟು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನಗೆ ಲೈಕ್ ಮಾಡಿದ್ದೀರಾ ಮತ್ತು ಲೈವಿಗೆ ಜಾಯ್ನ್ ಆಗಿದ್ದೀರಾ, ಅವರಿಗೆ thanks ಹೇಳ್ತಾ ಇವತ್ತಿನ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಟೇಕ್ ಕೇರ್ ಸ್ನೇಹಿತರೆ, ಬಾಯ್, ವೆರಿ ಗುಡ್ ಮಾರ್ನಿಂಗ್.